ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೇಗಳಪುರ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಡೆದ ನವೋದಯ ವಿದ್ಯಾಲಯ ಆಯ್ಕೆ ಪರೀಕ್ಷೆಯಲ್ಲಿ ಐದನೇ ತರಗತಿ ವಿದ್ಯಾರ್ಥಿನಿ ಪ್ರಗತಿರವರು ಉತ್ತೀರ್ಣರಾಗಿ ಆಯ್ಕೆಯಾಗಿದ್ದು ಶಾಲೆಗೆ ಹಾಗೂ ಗ್ರಾಮಕ್ಕೆ ಕೀರ್ತಿ ತಂದಿದ್ದಾರೆ. ಶಾಲಾ ಆಡಳಿತ ಮಂಡಳಿ ಹಾಗೂ ಶಿಕ್ಷಕರು ಶಾಲಾ ಆವರಣದಲ್ಲಿ ಅಭಿನಂದನಾ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಗ್ರಾಮೀಣ ಪ್ರದೇಶದ ರೈತಾಪಿ ಕುಟುಂಬದ ವಿದ್ಯಾರ್ಥಿನಿ ಪ್ರಗತಿ ಈ ಸಾಧನೆ ಮಾಡಿರುವುದು ನಮಗೆ ಸಂತೋಷ, ಹೆಮ್ಮೆಯ ವಿಷಯವಾಗಿದ್ದು ನಮ್ಮ ಶಾಲೆಗೆ ಕೀರ್ತಿ ತಂದಿದ್ದಾರೆ ಎಂದು ಮುಖ್ಯ ಶಿಕ್ಷಕರಾದ ಶ್ರೀಯುತ ರಾಜು ಎಂ ರವರು ಅಭಿಪ್ರಾಯಪಟ್ಟರು. ಅತಿಥಿ ಶಿಕ್ಷಕರಾದ ಚುಂಚಣ್ಣರವರು ಮಾತನಾಡಿ, ವಿದ್ಯಾರ್ಥಿನಿ ಪ್ರಗತಿ ತರಗತಿಯಲ್ಲಿ ಬುದ್ಧಿವಂತ ವಿದ್ಯಾರ್ಥಿನಿಯಾಗಿದ್ದು ಚೆನ್ನಾಗಿ ಓದುತ್ತಿದ್ದು ಹೆಚ್ಚು ಶ್ರಮ ಪಡುತ್ತಿದ್ದಳು. ಸರ್ಕಾರಿ ಶಾಲೆಯಲ್ಲೂ ಗುಣಾತ್ಮಕ ಶಿಕ್ಷಣ ದೊರೆಯುತ್ತದೆ ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ. ಸರ್ಕಾರಿ ಶಾಲೆಗಳ ಶಿಕ್ಷಕರು ವಿದ್ಯಾರ್ಥಿಗಳ ಪರಿಣಾಮಕಾರಿ ಕಲಿಕೆಗೆ ಶ್ರಮಿಸುತ್ತಿದ್ದು ಉತ್ತಮವಾದ ಪಾಠ ಬೋಧನೆಯನ್ನು ಮಾಡುತ್ತಿದ್ದಾರೆ. ಕಲಿಕೆಗೆ ಪೂರಕವಾದ ಎಲ್ಲಾ ಚಟುವಟಿಕೆಗಳು, ಸನ್ನಿವೇಶಗಳು ಸರ್ಕಾರಿ ಶಾಲೆಯಲ್ಲಿ ಸಿಗುತ್ತವೆ. ಅನುಭವಿ ಶಿಕ್ಷಕರು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ, ಸಾಮಾನ್ಯ ಜ್ಞಾನ, ಪಠ್ಯ ವಿಷಯಕ್ಕೆ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತದೆ. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಸಾಧನೆ ಮಾಡಲು ಸಾಧ್ಯವಾಗಿದೆ ಎಂದರು. ಮಾನ್ಯ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಸಹ ಪ್ರಗತಿಯವರ ಸಾಧನೆಗೆ ಅಭಿನಂದನೆಯನ್ನು ತಿಳಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದಲ್ಲಿ ಎಲ್ಲಾ ಪೋಷಕರು ನಿಮ್ಮ ಮಕ್ಕಳನ್ನು ಹತ್ತಿರದ ಸರ್ಕಾರಿ ಶಾಲೆಗೆ ಸೇರಿಸಿ ಸರ್ಕಾರಿ ಶಾಲೆಯನ್ನು ಉಳಿಸಬೇಕು ಎಂದು ಕರೆ ನೀಡಿದರು. ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ದೈಹಿಕ ಹಾಗೂ ಮಾನಸಿಕ ಬೆಳವಣಿಗೆಗೆ ಹೆಚ್ಚು ಒತ್ತು ನೀಡಲಾಗುತ್ತದೆ. ಉಚಿತ ಪಠ್ಯಪುಸ್ತಕ, ಉಚಿತ ಶೂ, ಬಿಸಿ ಊಟ, ಉಚಿತ ಸಮವಸ್ತ್ರ, ಮೊಟ್ಟೆ, ಹಾಲು, ರಾಗಿ ಮಾಲ್ಟ್, ಬಾಳೆಹಣ್ಣು, ಇನ್ನು ಹಲವಾರು ಸೌಲಭ್ಯಗಳನ್ನು ಸರ್ಕಾರಿ ಶಾಲೆಯಲ್ಲಿ ನೀಡಲಾಗುತ್ತಿದೆ. ಹಾಗೆಯೇ ಪರಿಣಾಮಕಾರಿ ಕಲಿಕೆಗೆ ಸ್ಮಾರ್ಟ್ ಕ್ಲಾಸ್, ಡಿಜಿಟಲ್ ತರಗತಿಗಳನ್ನು ಪ್ರಾರಂಭಿಸಲಾಗಿದೆ. ಇನ್ನು ಹಲವಾರು ಕಾರ್ಯಕ್ರಮಗಳನ್ನು ಮಕ್ಕಳ ಉತ್ತಮ ಕಲಿಕೆಗೆ ನೀಡಲಾಗುತ್ತಿದೆ. ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸಿ ಗುಣಾತ್ಮಕ ಶಿಕ್ಷಣವನ್ನು ಪಡೆಯಿರಿ. ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಪ್ರಗತಿರವರು ಸಾಧನೆ ಮಾಡಿದ್ದು ಅವರ ಮುಂದಿನ ವಿದ್ಯಾಭ್ಯಾಸ ಉನ್ನತ ಹಾಗೂ ಉತ್ತಮವಾಗಿರಲಿ ಎಂದು ಹಾರೈಸಿದರು. ಪ್ರಗತಿರವರಿಗೆ ಶಾಲು ಹೊದಿಸಿ ಸನ್ಮಾನಿಸಿ ಸಿಹಿಯನ್ನು ತಿನ್ನಿಸಿದರು. ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಯುತ ಚಂದ್ರಶೇಖರ್ ರವರು, ಅತಿಥಿ ಶಿಕ್ಷಕ ಚುಂಚಣ್ಣ, ಪೋಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಸರ್ಕಾರಿ ಸ್ಕೂಲಲ್ಲಿ ಓದಿ ನನ್ನ ಮಗಳೇ ಒಂದು ಇದು ತಂದಿದ್ದಾಳೆ ಎಮ್ಮೆನ, ನವೋದಯದಲ್ಲಿ ಪಾಸ್ ಮಾಡಿದ್ದಾಳೆ.
ನಾವು
ಅದು ಫಸ್ಟ್ ಇದ್ರಲ್ಲಿ ಏನೋ ಹುಮ್ಮಸ್ಸಿಂದ ಖುಷಿ ಆಗುತ್ತೆ.
ಹ್ಮ್ ಅಂದ್ರೆ ಸರ್ಕಾರಿ ಶಾಲೆಯಲ್ಲಿ ಉದ್- ಗುಣಾತ್ಮಕ ಶಿಕ್ಷಣ ಸಿಗ್ತಾ ಇದೆ.
ಹೌದು ಸರ್.
ಹಾ, ಸರಿ ಅಮ್ಮ.
ಮನೇಲಿ ಚೆನ್ನಾಗಿ ಓದ್ತಾ ಇದ್ಲು, ಆದ್ರೆ ನಾನು ಮನೇಲಿ ಕೆಲಸ ಜಾಸ್ತಿ ಕೊಡ್ತಾ ಇದ್ದೆ. ಈ ತರ ಬರ್ತಾಳೆ ಅನ್ನೋ ನಂಬಿಕೆ ನನ್ನಲ್ಲಿ ಇರ್ಲಿಲ್ಲ.
ಆದ್ರೂ ಸಾಧನೆ ಮಾಡೋಳೆ ಅಂದ್ರೆ ಖುಷಿ ಆಗುತ್ತೆ ಸರ್.
ಅದು ಸರ್ಕಾರಿ ಶಾಲೆಯಲ್ಲಿ ಸೇರಿ ಇದು ಸಾಧನೆ ಮಾಡಿದಾಗ ಏನ್ ಅನ್ಸುತ್ತೆ? ಸರ್ಕಾರಿ ಶಾಲೆ ಬಗ್ಗೆ ಏನ್ ಅನ್ಸ್ತಾ ಇದೆ ನಿಮ್ಗೆ?
ಶಾ ಸರ್ಕಾರಿ ಶಾಲೆ ಅಂದ್ರೆ ನಾನು ಒಂದ್ ಕಾಲದಲ್ಲಿ ಸರ್ಕಾರಿ ಶಾಲೆಯಲ್ಲೇ ಓದಿ ಹದಿನಾರು ವರ್ಷದ ಹಿಂದೆಲೆ ನಾನೂರ ಐವತ್ತು ತೆಗ್ದಿದ್ದೆ ಆರ್ನೂರ ಇಪ್ಪತ್ತೈದಕ್ಕೆ. ನಾನಾರು ಸಾಧನೆ ಮಾಡ್ಲಿಲ್ಲ, ನನ್ ಮಗ್ಳಾರು ಸಾಧನೆ ಮಾಡ್ತಾವಳೇನೋ ಏನೋ ಹುಮ್ಮಸ್ ಆಗ್ತಾ ಇದೆ.
ಈಗ ಎಲ್ಲಾ ಪೋಷಕರು ಸರ್ಕಾರಿ ಶಾಲೆಗೆ ಸೇರ್ಸೋರು ಸೇರ್ಸ್ಬೇಕಾ ಸೇರ್ಸ್ಬಾರ್ದಾ?
ಸೇರ್ಸ್ಬೇಕು ಸರ್. ಸರ್ಕಾರ ಸರ್ಕಾರದಲ್ಲಿ ಕೊಡೋ ಸವಲತ್ತ ನಾವು ಉಪಯೋಗಿಸ್ಕೋಬೇಕು ಕೇಳಿ.
ಹ್ಮ್ ಎಲ್ಲ ಪೋಷಕರಿಗೆ ನಿಮ್ಮ ಅಭಿಪ್ರಾಯ ಏನು?
ಗೌರ್ಮೆಂಟ್ ಸ್ಕೂಲ್ಗೆ ಸೇರ್ಸ್ಬೇಕು ಅನ್ನೋದು ನನ್ನ ಅಭಿಪ್ರಾಯ ಸರ್.
ಅಂದ್ರೆ ಸರ್ಕಾರಿ ಶಾಲೆಯಲ್ಲಿ ಎಲ್ಲ ಗುಣಾತ್ಮಕ ಶಿಕ್ಷಣ ಸಿಗ್ತಾ ಇದೆಯಾ?
ಸಿಗ್ತಾ ಇದೆ ಸರ್. ಅಂದ್ರೆ ಹೆಚ್ಚು ಮಕ್ಳಿದ್ರೇನೆ ಅವರು ಹೆಚ್ಚಾಗಿ ಇದಾಗ್ತಾರೆ, ಶಿಕ್ಷಕರನ್ನ ಆಗ್ತಾರೆ.
ಹ್ಮ್.